ನನ್ನ ಹೆಸರು ಚಂದ್ರಶೇಖರ್ ಉಪ್ಪಾರ್, ತಾಲೂಕು ಅಧ್ಯಕ್ಷರು, ಯುವ ಘಟಕ, ಭಗೀರಥ ಸಮಾಜ, ಕಾರಟಗಿ. ಈ ಒಂದು ಪತ್ರಿಕೋದ್ಯಮ ಸುದ್ದಿಗೋಷ್ಠಿ ಕರೆಯ ಉದ್ದೇಶ ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ನಡೆಯುತ್ತಿದ್ದು, ಈ ಒಂದು ಸಮೀಕ್ಷೆಯಲ್ಲಿ ರಾಜ್ಯದ ಪ್ರತಿಯೊಂದು ಕುಟುಂಬ ಕೂಡ ಭಾಗಿಯಾಗಬೇಕು. ಅದೇ ರೀತಿಯಾಗಿ ಉಪ್ಪಾರ ಸಮಾಜದ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಅದೇ ರೀತಿಯಾಗಿ ಆರ್ಥಿಕವಾಗಿ ಕೂಡ ಅಂಕಿಅಂಶಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ಅದಕ್ಕೆ ಸಾಮಾಜಿಕವಾಗಿ ಅಂದರೆ ಶಿಕ್ಷಣದಲ್ಲಿ ಮತ್ತು ಮೀಸಲಾತಿಯಲ್ಲಿ, ಅದೇ ರೀತಿಯಾಗಿ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಬೇಕೆಂದರೆ ಪ್ರತಿಯೊಂದು ಅಂಕಿಅಂಶಗಳು ಇಂದಿನ ದಿನಮಾನಗಳಲ್ಲಿ ಅತಿ ಮುಖ್ಯವಾದವು. ಆದ್ದರಿಂದ ಈ ಒಂದು ಸಮೀಕ್ಷೆಯಲ್ಲಿ ಅಂದರೆ ಸಾಮಾಜಿಕ ಶೈಕ್ಷಣಿಕ ಈ ಒಂದು ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಅಂದರೆ ನಮ್ಮ ಸಮಾಜದ ಬಾಂಧವರಲ್ಲಿ ನಾವು ಮನವಿ ಮಾಡಿಕೊಳ್ಳೋದೇನೆಂದರೆ, ಇದರಲ್ಲಿ ಸುಮಾರು ಅರವತ್ತು ಕಾಲಂಗಳಿರ್ತವೆ. ಅರವತ್ತು ಕಾಲಂಗಳಲ್ಲಿ ಪ್ರತಿಯೊಂದು ಕೂಡ ಪ್ರಶ್ನೆಗಳಿರ್ತವೆ. ಮನೆಯ ಮನೆಯ ಮುಖ್ಯಸ್ಥನ ಹೆಸರು ಮತ್ತು ಪಡಿತರ ಚೀಟಿ ಸಂಖ್ಯೆ, ಆಧಾರ್ ಸಂಖ್ಯೆ, ಅದರ ಜೊತೆಗೆ ಸಮಾಜದ ಮುಖ್ಯಸ್ಥ ಏನು ಉದ್ಯೋಗ ಮಾಡ್ತಾನ, ಸಮಾಜದ ಮುಖ್ಯಸ್ಥ ಶೈಕ್ಷಣಿಕ ಅರ್ಹತೆಗಳೇನು, ಅದೇ ರೀತಿಯಾಗಿ ಕುಟುಂಬದ ಸದಸ್ಯರ ಅರ್ಹತೆಗಳೇನು, ಅವರ ಉದ್ಯೋಗಗಳೇನು, ಅದೇ ರೀತಿಯಾಗಿ ಅವರ ಮನೆಯಲ್ಲಿ ಕುಟುಂಬದ ಸಾವನ್ನಪ್ಪಿರ್ತಕ್ಕಂಥ ವ್ಯಕ್ತಿಯ ಹೆಸರು ಕೂಡ ಅದರಲ್ಲಿ ಗಣನೆ ತೆಗೆದುಕೊಳ್ತಾರೆ. ಅದೇ ರೀತಿಯಾಗಿ ಸುಮಾರು ಸುಮಾರು ಜಾತಿಗಳಲ್ಲಿ ಇವಾಗ ಒಂದು ಜಾತಿ ಲಿಸ್ಟ್ ಕೊಟ್ಟಿರ್ತಾರೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಕೈಗೊಳ್ಳಲು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಅಂತೇಳಿ ಗುರುತಿಸುವ ಜಾತಿ ಉಪಜಾತಿಗಳ ಪಟ್ಟಿ ಅಂತ ಒಂದು ಲಿಸ್ಟ್ ಕೊಟ್ಟಿದ್ದಾರೆ. ಅದರಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ಕೋಡ್ ನಂಬರ್ ಎ ಹದಿನಾಲ್ಕು ಅರವತ್ತೈದು ಉಪ್ಪಾರ ಬಾರ್ ಉಪ್ಪೇರ ಅಂತ ಇರುತ್ತೆ.
ಸಂಜೆ ತನಕ ಬಾರಲ್ಲ. ಇದು ಮಾಡಿಲ್ಲ.
ಇದರಲ್ಲಿ ಸರಿಯಾಗಿ ಸಮೀಕ್ಷೆದಾರರು ಕೇಳಿದಾಗ, ನಮಗೆ ಪ್ರಶ್ನೆಗಳು ಕೇಳಿದಾಗ ಸರಿಯಾಗಿ ಮನದಲ್ಲಿಟ್ಟುಕೊಂಡು ಕಾಲಂ ನಂಬರ್ ಒಂಬತ್ತರಲ್ಲಿ ಕೋಡ್ ನಂಬರ್ ಎ ಹದಿನಾಲ್ಕು ಅರವತ್ತೈದು ಉಪ್ಪಾರ ಬಾರ್ ಉಪ್ಪೇರ ಅಂತ ಇರುತ್ತೆ, ಅದನ್ನು ಮಾತ್ರ ನಾವು ಹೇಳಬೇಕು. ಅದೇ ರೀತಿಯಾಗಿ ಕಾಲಂ ನಂಬರ್ ಹತ್ತರಲ್ಲಿ ಉಪಜಾತಿ ಅಂತ ನಮೂದಿಸಿರ್ತಾರೆ. ಉಪಜಾತಿಯಲ್ಲಿ ನಮ್ಮಲ್ಲಿ ನೈಂಟಿ ಪರ್ಸೆಂಟೇಜ್ ಉಪಜಾತಿ ಇರುವುದಿಲ್ಲ ಉಪ್ಪಾರ ಜಾತಿಯಲ್ಲಿ. ಯಾವ ರೀತಿ ಅಂದ್ರೆ ಉಪ್ಪಾರ, ಸಗರ, ಸುಣಗಾರ, ಸುಣ್ಣ ಉಪ್ಪಾರ, ಉಪ್ಪಾಳಿಗ, ಉಪ್ಪಾಳ ಶೆಟ್ಟಿ, ಉಪ್ಪಾಳಿಗ, ಕೋಳಿ ಉಪ್ಪಾರ ಈ ರೀತಿ ಇರ್ತಾವೆ. ಆದರೆ ನನ್ನದೊಂದು ಮನವಿ, ತಾಲೂಕು ಯುವ ಘಟಕದ ಅಧ್ಯಕ್ಷನಾಗಿ ಸಮಾಜದ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಉಪಜಾತಿಯಲ್ಲಿ ದಯಮಾಡಿ ಯಾರು ಬೇರೆ ರೀತಿ ಬರೆಸಬಾರ್ದು ಅಂತ ನಾ ಈ ಮೂಲಕ ತಮಗೆ ಮನವಿ ಮಾಡಿಕೊಳ್ತೀನಿ. ಯಾಕಂದ್ರೆ ನಮ್ಮ ಅಂಕಿಅಂಶಗಳು ಸರಿಯಾದ ರೀತಿಯಲ್ಲಿ ತಾಳೆ ಆಗಲ್ಲ. ಆದ್ದರಿಂದ ಸಮಾಜದ ಬಾಂಧವರಲ್ಲಿ ಕೇಳಿಕೊಳ್ಳೋದೇನೆಂದರೆ, ಉಪಜಾತಿಯಲ್ಲಿ ಕಾಲಂ ನಂಬರ್ ಹತ್ತರಲ್ಲಿ ಕೂಡ ಉಪ್ಪಾರ ಎಂದು ಬರೆಸಬೇಕೆಂದು ತಮ್ಮಲ್ಲಿ ಒಂದು ನಾನು ಮನವಿ ಮಾಡಿಕೊಳ್ತೀನಿ. ಅದೇ ರೀತಿಯಾಗಿ ಉಪ್ಪಾರ ಯಾವುದೇ ಉಪಜಾತಿ ಇಲ್ಲ ಇಲ್ಲವಾದಲ್ಲಿ ಕೂಡ ಉಪ್ಪಾರ ಎಂದು ಬರೆಸಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ತೀನಿ. ಅದೇ ರೀತಿಯಾಗಿ ಕಾಲಂ ಕಾಲಂ ನಂಬರ್ ಒಂಬತ್ತರಲ್ಲಿ ಎ ಹದಿನಾಲ್ಕು ಅರವತ್ತೈದು ಕೋಡ್ನ ನಮೂದಿಸಿ ಉಪ್ಪಾರ ಅಂತ ಬರ್ಸ್ರಿ. ಅದೇ ರೀತಿಯಾಗಿ ಅದರ ಪಕ್ಕದಲ್ಲೇ ಹದಿನಾಲ್ಕು ಅರವತ್ನಾಲ್ಕು ಇರುತ್ತೆ ಮುಂಚೆ, ಅದರ ಮುಂದೆ ಅದೇನಿರುತ್ತೆ ಅಂದ್ರೆ ಉಪ್ಪಾರ, ಬಲಿಜ ಉಪ್ಪಾರ ಅಂತ ಇರುತ್ತೆ. ಅದು ದಯಮಾಡಿ ನಮ್ಮ ಉಪ್ಪಾರ ಜಾತಿ ಆಗಿರೋದಿಲ್ಲ, ಅದು ಬಲಿಜ ಸಮಾಜಕ್ಕೆ ಸಂಬಂಧಪಟ್ಟಿರ್ತದೆ. ದಯಮಾಡಿ ಯಾರು ಕೂಡ ಹದಿನಾಲ್ಕು ಅರವತ್ನಾಲ್ಕು ಅಂತ ಬರ್ಸ್ಬಾರ್ದು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಎ ಕೋಡ್ ನಂಬರ್ ಎ ಹದಿನಾಲ್ಕು ಅರವತ್ತೈದು ಉಪ್ಪಾರ ಅಂತಿರುತ್ತೆ, ಅದನ್ನು ಮಾತ್ರ ಬರೆಸಿ ಒಂದು. ಎರಡನೇದು ಉಪಜಾತಿ ಕೂಡ ಉಪ್ಪಾರ ಅಂತ ಬರೆಸಿ ಎರಡನೇದು. ಈ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಸಮಾಜದ ಆ, ಪ್ರತಿಯೊಬ್ಬ ವ್ಯಕ್ತಿಯ ಡಾಟಾ ಕೂಡ ನಮ್ಗೆ ಏನಾಗುತ್ತೆ, ಶೇರ್ ಆಗುತ್ತೆ. ಅದು ಸರ್ಕಾರಕ್ಕೆ ಶೇರ್ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಆ, ಕರ್ನಾಟಕ ರಾಜ್ಯದಲ್ಲಿ ಉಪ್ಪಾರ ಜನಸಂಖ್ಯೆ ನಿಖರವಾದ ಅಂದ್ರೆ ವಾಸ್ತವವಾದ ಒಂದು ಅಂಕಿಅಂಶ ಸಿಗುತ್ತೆ. ಆದ್ದರಿಂದ ದಯಮಾಡಿ ಯಾರಾದರೂ ಕೂಡ ಸತ್ಯಾಂಶವನ್ನು ಸರಿಯಾದ ಮಾಹಿತಿದಾರರಿಗೆ ನೀಡಬೇಕಂತ ಈ ಮೂಲಕ ತಮಗೆ ಒಂದು ವಿನಂತಿ ಮಾಡ್ತೀನಿ ನಾನು. ಈ ಒಂದು ಪತ್ರಿಕೋದ್ಯಮದಲ್ಲಿ ಆ, ನಮಗೆ ಒಂದು ಎರಡು ಮಾತಾಡುವ ಅವಕಾಶ ಮಾಡುತ್ತೆ ಎಲ್ಲರಿಗೂ.